ಯಾರತ್ರ ಒಬ್ಬರ ಹತ್ರ ದುಡ್ಡಿದೆ ಅಂತ ನಾನು ಒಬ್ಬನೇ bramha kalasha ಮಾಡಿಸ್ತೀನಿ ಅಂದ್ರೆ ಅದು ಅಷ್ಟು ಒಳ್ಳೇದಲ್ಲ. ಒಂದು ಒಳ್ಳೆಯ ಕೆಲಸ ಆಯ್ತು ಅಂದ್ರೆ ಅದರಲ್ಲಿ 4 ಜನರಿಗೆ ಪಾಲಿದೆ ಎನ್ನುತ್ತೆ ಶಾಸ್ತ್ರ. ಅವನು ಕುರ್ಚಿ ಇಡೋನ್ ಇರ್ಬೋದು, ಮೈಕ್ ಹಾಕೋನ್ ಇರ್ಬೋದು, ಹೂ ಹಾಕೋರ್ ಇರೋರ್ಬೋದು, ಯಾರೇ ಇರ್ಬೋದು, ಅವರೆಲ್ಲರಿಗೂ ಅವರ ಪುಣ್ಯದ ಅಂಶ ಅನ್ನುವಂಥದ್ದು ಸೇರುತ್ತೆ. ಇದು ಪ್ರೇರಕ. ಇನ್ನು ಕೊನೆಯದಾಗಿ ಒಂದಿದೆ, ಇನ್ನು 25% ಪುಣ್ಯ ಯಾರಿಗೆ ಕೇಳಿದ್ರೆ ಅನುಮೋದಕ. ಪಾಪ ಯಾವುದೋ ಊರಿನಲ್ಲಿ ಎಲ್ಲೋ ಒಂದು ಮನೆಯಲ್ಲಿ ಕೂತ್ಕೊಂಡು ಹಳೆ ಮುದುಕಿ ಅಜ್ಜಿ ಈ ಯಾವುದೇ ಕಾರ್ಯಕ್ರಮಕ್ಕೆ ಬರ್ಲಿಕ್ಕಾಗ್ಲಿಲ್ಲ, ಪಾಪ ಕೇಳಿದಾಲೆ ಒಂದು bramha kalasha ಆಗ್ತಾ ಇದೆ ಅಂತ, ಒಳ್ಳೆ ಕೆಲಸ ಮಾಡಿದ್ರಪ್ಪ ಎಲ್ಲರೂ ಊರವ್ರು ಸೇರ್ಕೊಂಡು ಅಂತ ಅದನ್ನ ಅನುಮೋದನೆ ಮಾಡ್ತಾಳಲ್ಲ, ಅವಳಿಗೂ 25% ಪುಣ್ಯ ಇದೆ. ಯಾರತ್ರ ಒಬ್ಬರ ಹತ್ರ ದುಡ್ಡಿದೆ ಅಂತ ನಾನು ಒಬ್ಬನೇ bramha kalasha ಮಾಡಿಸ್ತೀನಿ ಅಂದ್ರೆ ಅದು ಅಷ್ಟು ಒಳ್ಳೇದಲ್ಲ. ದುಡ್ಡು ಕೊಡ್ಬೋದು ಅವ್ರು, ಆದ್ರೆ ಎಲ್ಲರನ್ನ ಸೇರಿಸ್ಕೊಂಡು ಮಾಡಿದ್ರೆ, ಯಾರೋ ಒಬ್ಬ ಒಂದು 5 ರೂಪಾಯಿ ಕೊಟ್ಟಿರ್ತಾನೆ, 10 ರೂಪಾಯಿ ಕೊಟ್ಟಿರ್ತಾನೆ, ಇನ್ನೊಬ್ಬ ದುಡ್ಡೇ ಕೊಟ್ಟಿರುವುದಿಲ್ಲ, ಬಂದು ಪಾಪ ಚೇರ್ ಹಾಕ್ತಿರ್ತಾನೆ ಇಲ್ಲಿ, ಅವನನ್ನು ತಾಯಿ ಗಮನಿಸ್ತಾಳೆ. ನೋಡಿ, ಶಾಸ್ತ್ರದಲ್ಲಿ ಒಂದು ಮಾತಿದೆ, ಕರ್ತ ಕಾರಯಿತಾ ಚೈವ ಪ್ರೇರಕಶ್ಚಾನುಮೋದಕಃ ಸುಕೃತೆ ದುಷ್ಕೃತೆ ಚೈವ ಚತ್ವಾರ ಸಮಭಾಗಿನಃ ಅಂತ ಒಂದು ಮಾತು. ಒಂದು ಒಳ್ಳೆಯ ಕೆಲಸ ಆಯ್ತು ಅಂದ್ರೆ ಅದರಲ್ಲಿ 4 ಜನರಿಗೆ ಪಾಲಿದೆ ಎನ್ನುತ್ತೆ ಶಾಸ್ತ್ರ. ಈಗ ಒಂದು bramha kalasha ಮಾಡಿದ್ರಿ ನೀವು ಇವತ್ತು ಇಲ್ಲಿ, ಇದೊಂದು ಒಳ್ಳೆ ಕೆಲಸ, ದೇವತಾ ಕೆಲಸ, ಸಮಾಜಕ್ಕೆ ಒಂದು ಮಾದರಿಯ ಕೆಲಸ ಇದು. ಪ್ರತಿ ಊರಿನಲ್ಲಿ ಇಂಥ ದೇವತಾ ಸಾನ್ನಿಧ್ಯದಲ್ಲಿ ಈ ತರದ ಕಾರ್ಯಕ್ರಮಗಳು ನಡಿಬೇಕು ಅಂತ ಒಂದು ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಟ್ಟಿದ್ದೀರಾ ಈ ಊರಿನ ಜನರು. ಈ ಪುಣ್ಯ ಕಾರ್ಯದ ಏನು ಇವತ್ತು ಮಾಡಿದೀರಾ, ಇದ್ರ ಫಲ ಏನು ಅಧ್ಯಕ್ಷರಿಗೆ ಮಾತ್ರ ಅಂತ ಇಲ್ಲ ಶಾಸ್ತ್ರದಲ್ಲಿ. ಅದನ್ನ ಯಾರು ಮುನ್ನಡೆಸ್ಕೊಂಡು ಹೋಗ್ತಾರೋ, ಕರ್ತ, ಕರ್ತ ಅಂದ್ರೆ ಮಾಡುವವನು ಅಂತ. ಅಧ್ಯಕ್ಷರು ಮುಂದೆ ನಿಂತು ಮಾಡಿರ್ಬೋದು, ಅವ್ರು ಮಾಡುವವರು, ಆದ್ರೆ ಅವ್ರಿಗೆ 25% ಪುಣ್ಯ ಮಾತ್ರ. ಅವರಿಗೇನು 100% ಪುಣ್ಯ ಸೀದಾ ಪುನರ್ ಪ್ರತಿಷ್ಠೆ bramha kalasha ದ ಪುಣ್ಯ ಪೂರ ಅವರಿಗೆ ಅಂತ ಶಾಸ್ತ್ರ ಒಪ್ಪೋದಿಲ್ಲ ಅದನ್ನ. ಇಲ್ಲ, ಅವ್ರಿಗೆ ಒಂದು 25% ಪುಣ್ಯ ಇದೆ. ಯಾಕಂದ್ರೆ ಅವ್ರು ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ, ಎಲ್ಲರನ್ನ ಸೇರಿಸ್ಕೊಂಡು ಮಾಡ್ತಾ ಇದ್ದಾರೆ, ಅವ್ರು ಮಾಡುವವನಿಗೆ 25% ಪುಣ್ಯ. ಎರಡನೇದು ಕಾರಯಿತ ಅಂದ್ರೆ ಮಾಡಿಸುವವನು ಅಂತ. ಪಾಪ ಎಷ್ಟೆಷ್ಟು ಯಾವ್ದ್ಯಾವ್ದೋ ಊರಲ್ಲಿ ಈಗ ಒಬ್ರು ಹಿರಿಯರು ಪಾಪ ಅವ್ರು ಯಾವ್ದೋ ಊರಲ್ಲಿ ಇರೋರು ಎಷ್ಟು ಧನ ಸಹಾಯವನ್ನ ಕೊಟ್ಟು ಮಾಡಿ, ಇದು ಒಳ್ಳೆ ಕೆಲಸ, ನಮ್ಮೂರಲ್ಲಿ ಆಗ್ತಾ ಇರೋ ಕೆಲಸ ಅಂತ ನೀವೆಲ್ಲ ಎಷ್ಟು ಇದಕ್ಕೆ ಧನ ಸಹಾಯ ಮಾಡಿದೀರಾ, ಮಾಡಿಸುವವನು. ಇನ್ಯಾರೋ ಪಾಪ ಅಡಿಗೆ ಮಾಡ್ಕೊಂಡು ಅಲ್ಲಿ 2 ದಿವಸದಿಂದ ಎಲ್ರಿಗೂ ಬಡಿಸಿದ್ದಾರೆ, ಅವರು ಮಾಡಿಸುವವರು, ಈ ಕಾರ್ಯಕ್ರಮವನ್ನ ಮಾಡಿಸುವವರು ಧನ ಸಹಾಯ ಕೊಟ್ಟು ಬೇರೆ ಬೇರೆ ರೀತಿಯಲ್ಲಿ ಸಹಕಾರ ಕೊಡ್ತಾ ಇದ್ದಾರಲ್ಲ, ಅವರಿಗೆ 25% ಪುಣ್ಯ ಇದೆ ಈ bramha kalasha ದ ಪುಣ್ಯ. ಆಮೇಲೆ ಪ್ರೇರಕ, ಪ್ರೇರಣಾದಾಯಕವಾದ ಮಾತುಗಳು ಮಾಡೋಣ, ನಾವೆಲ್ಲರೂ ಸೇರಿ ಮಾಡೋಣ ಅಂತ ಇವತ್ತು ಎಷ್ಟು ಜನ ಸ್ವಯಂ ಸೇವಕರಾಗಿ ಇಲ್ಲಿ ದುಡ್ದಿದ್ದೀರಾ ಇವತ್ತು 2-3 ದಿವಸದಿಂದ. ಎಷ್ಟೋ ಜನರನ್ನ ನಾನು ನೋಡಿದ್ದೀನಿ, ಕಳಸಾರಿ ಬಂದಾಗಲೂ ಆ ಮಾತನ್ನು ಹೇಳಿದೆ, ಒಂದು ಕೆಲಸ ಯಶಸ್ವಿ ಆಗ್ಬೇಕಾದ್ರೆ ಸ್ವಯಂ ಸೇವಕರ ಪಡೆ ಇಲ್ಲದೆ ಇವತ್ತು ಏನೂ ಮಾಡೋದಕ್ಕಾಗೋದಿಲ್ಲ.
ಸ್ವಯಂ ಸೇವಕರ ಪಡೆ ಇವತ್ತು ಏನು ಪ್ರೇರಣೆ ಉತ್ಸಾಹದಿಂದ ಅವರು ತಮ್ಮನ್ನ ತಾವು ತೊಡಗಿಸ್ಕೊಳ್ತಾರೋ ಅವರಿಗೂ ಕೂಡ ಈ ಪುಣ್ಯದಲ್ಲಿ ಅವರ ಭಾಗ ಅವರ ಅಕೌಂಟಿಗೆ ಹೋಗಿ ಸೇರಿಯೇ ಸೇರುತ್ತೆ. ತಾಯಿ ಅದರಲ್ಲಿ ಯಾವತ್ತೂ ಮೋಸ ಮಾಡೋಲ್ಲ. ಅವನು ಕುರ್ಚಿ ಇಡೋರು ಇರ್ಬೋದು, ಮೈಕ್ ಹಾಕೋನ್ ಇರ್ಬೋದು, ಹೂ ಹಾಕೋರು ಇರ್ಬೋದು, ಯಾರೇ ಇರ್ಬೋದು, ಅವರೆಲ್ಲರಿಗೂ ಅವರ ಪುಣ್ಯದ ಅಂಶ ಅನ್ನುವಂಥದ್ದು ಸೇರುತ್ತೆ. ಇದು ಪ್ರೇರಕ. ಇನ್ನು ಕೊನೆಯದಾಗಿ ಒಂದಿದೆ, ಇನ್ನು 25% ಪುಣ್ಯ ಯಾರಿಗೆ ಕೇಳಿದ್ರೆ ಅನುಮೋದಕ. ಪಾಪ ಯಾವುದೋ ಊರಿನಲ್ಲಿ ಎಲ್ಲೋ ಒಂದು ಮನೆಯಲ್ಲಿ ಕೂತ್ಕೊಂಡು ಹಳೆ ಮುದುಕಿ ಅಜ್ಜಿ ಈ ಯಾವುದೇ ಕಾರ್ಯಕ್ರಮಕ್ಕೆ ಬರ್ಲಿಕ್ಕಾಗ್ಲಿಲ್ಲ, ಪಾಪ ಕೇಳಿದಾಲೆ ಒಂದು bramha kalasha ಆಗ್ತಾ ಇದೆ ಅಂತ, ಒಳ್ಳೆ ಕೆಲಸ ಮಾಡಿದರಪ್ಪ ಎಲ್ಲರೂ ಊರವ್ರು ಸೇರ್ಕೊಂಡು ಅಂತ ಅದನ್ನ ಅನುಮೋದನೆ ಮಾಡ್ತಾಳಲ್ಲ, ಅವಳಿಗೂ 25% ಪುಣ್ಯ ಇದೆ. ಎಷ್ಟು ಚೆನ್ನಾಗಿ ನಮ್ಮ ಶಾಸ್ತ್ರದ ಪರಿಕಲ್ಪನೆ. ಏನು ನೀವು ದುಡ್ಡು ಕೊಟ್ರೆ ಮಾತ್ರ ಅಥವಾ ಸಮಿತಿಲಿ ಇದ್ರೆ ಮಾತ್ರ, ಹಾಗಿಲ್ಲ ಶಾಸ್ತ್ರದಲ್ಲಿ. ಅದಕ್ಕೊಂದು ವ್ಯವಸ್ಥೆ ಬೇಕು, ಅದಕ್ಕೊಂದು ಸಮಿತಿ ಬೇಕು, ಎಲ್ಲ ಬೇಕು, ದುಡ್ಡಿಂದ ಆಗ್ತದೆ ಸತ್ಯ. ಆದ್ರೆ ಕೆಲವರ ಹತ್ರ ದುಡ್ಡಿರೋದಿಲ್ಲ, ದೈಹಿಕವಾಗಿ ಶ್ರಮ ಕೊಡ್ತಾರೆ, 4 ದಿವಸ ಇಲ್ಲೇ ಇರ್ತೀನಿ ಸ್ವಾಮಿ ಅಂತ, ಅವನ ಪುಣ್ಯ ಅವನಿಗೆ. ಶಾಸ್ತ್ರದಲ್ಲಿ ಅದರಲ್ಲಿ ಭೇದ ಭಾವ ಇಲ್ಲ, ಅವರಿಗೂ ಪುಣ್ಯದ ಅಂಶ ಇದ್ದೇ ಇರುತ್ತೆ.